ನಮಸ್ತೆ ಸ್ನೇಹಿತರೆ, ಹೆಚ್ಚಿನ ಸಕ್ಕರೆ ಅಂಶವಿರುವ ಹಣ್ಣುಗಳು. ಮೊದಲನೇದಾಗಿ ದ್ರಾಕ್ಷಿ. ದ್ರಾಕ್ಷಿಗಳು ವಿವಿಧ ಬಣ್ಣಗಳಲ್ಲಿ ಬರುವ ಸಣ್ಣ, ಸಿಹಿ ಮತ್ತು ರಸಭರಿತ ಹಣ್ಣುಗಳಾಗಿವೆ. ಅವುಗಳು ಲಘುವಾಗಿ ತಿನ್ನಲು ಸುಲಭ ಮತ್ತು ನೈಸರ್ಗಿಕ ಸಕ್ಕರೆಗಳಿಂದ ತುಂಬಿರುತ್ತವೆ.
ಮಾವಿನ ಹಣ್ಣುಗಳು. ಮಾವಿನ ಹಣ್ಣುಗಳು ಸಿಹಿ, ಕಿತ್ತಳೆ ಹಳದಿ ಮಾಂಸವನ್ನು ಹೊಂದಿರುವ ಉಷ್ಣವಲಯದ ಹಣ್ಣುಗಳಾಗಿವೆ. ಅವು ತಮ್ಮ ಶ್ರೀಮಂತ ಸುವಾಸನೆ ಮತ್ತು ಹೆಚ್ಚಿನ ಸಕ್ಕರೆ ಅಂಶಕ್ಕೆ ಹೆಸರುವಾಸಿಯಾಗಿದೆ. ಬಾಳೆಹಣ್ಣುಗಳು. ಬಾಳೆಹಣ್ಣುಗಳು ಹಳದಿ ಬಾಗಿದ ಹಣ್ಣುಗಳು, ಮೃದುವಾದ ವಿನ್ಯಾಸ ಮತ್ತು ಸಿಹಿ ರುಚಿಯನ್ನು ಹೊಂದಿರುತ್ತದೆ. ಚೆರ್ರಿ ಹಣ್ಣುಗಳು. ಚೆರ್ರಿ ಸಣ್ಣ ಮತ್ತು ಕೆಂಪು ಅಥವಾ ನೇರಳೆ ಹಣ್ಣುಗಳು. ಅವು ರುಚಿಕರವಾದವು ಮಾತ್ರವಲ್ಲದೆ ನೈಸರ್ಗಿಕ ಸಕ್ಕರೆಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತದೆ. ಕಲ್ಲಂಗಡಿ. ಕಲ್ಲಂಗಡಿ ಸಿಹಿ, ಕೆಂಪು ಅಥವಾ ಗುಲಾಬಿ ಬಣ್ಣವನ್ನು ಹೊಂದಿರುವ ದೊಡ್ಡ ಗಾತ್ರದ ಹಣ್ಣಾಗಿದೆ. ಜಲಸಂಚಯನದ ಹಣ್ಣಾಗಿದೆ. ಅನಾನಸ್. ಅನಾನಸ್ ಕೂಡ ಸಿಹಿಯಾದ ಹಣ್ಣಾಗಿದೆ ಮತ್ತು ಕಟುವಾದ ರುಚಿಯನ್ನು ಹೊಂದಿರುವ ಉಷ್ಣವಲಯದ ಹಣ್ಣು. ಇವೆಲ್ಲವೂ ಹೆಚ್ಚಿನ ಸಕ್ಕರೆ ಅಂಶವಿರುವ ಹಣ್ಣುಗಳಾಗಿವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.